ರೇಣು.
ನಮಸ್ಕಾರ ಸ್ನೇಹಿತರೆ, ಕುರುಕ್ಷೇತ್ರದ ಮಹಾಯುದ್ಧ ಭೂಮಿ. ಎರಡೂ ಸೇನೆಗಳು ಮುಖಾಮುಖಿಯಾಗಿ ನಿಂತಿವೆ. ಲಕ್ಷಾಂತರ ಯೋಧರ ಆರ್ಭಟ, ಶಂಖಗಳ ನಿನಾದ, ಆನೆ ಕುದುರೆಗಳ ಗರ್ಜನೆ ಎಲ್ಲವೂ ಮುಗಿಲು ಮುಟ್ಟಿದೆ. ಆದರೆ ಈ ಎಲ್ಲಾ ಕೋಲಾಹಲದ ನಡುವೆ ಒಂದು ರಥದಲ್ಲಿ ಮಾತ್ರ ಸಂಪೂರ್ಣ ಮೌನ ಆವರಿಸಿದೆ. ಆ ರಥದಲ್ಲಿ ಕುಳಿತಿದ್ದಾನೆ ಮಹಾವೀರ ಅರ್ಜುನ. ಅವನ ಕೈಯಿಂದ ಗಾಂಡೀವ ಜಾರಿ ಬಿದ್ದಿದೆ. ಅವನ ಮನಸ್ಸು ದುಃಖ, ಗೊಂದಲ ಮತ್ತು ಹತಾಶೆಯಿಂದ ತುಂಬಿದೆ. ಅವನ ಎದುರಿಗೆ ನಿಂತಿರುವುದು ಶತ್ರುಗಳಲ್ಲ, ಅವನ ಸ್ವಂತ ಬಂಧುಗಳು. ಪಿತಾಮಹ ಭೀಷ್ಮ, ಗುರು ದ್ರೋಣಾಚಾರ್ಯ, ಸಹೋದರರು. ಅವನ ಸಾರಥಿಯಾಗಿ, ಅವನ ಸಖನಾಗಿ, ಅವನ ಗುರುವಾಗಿ ಭಗವಾನ್ ಶ್ರೀಕೃಷ್ಣನೇ ಅಲ್ಲಿದ್ದಾನೆ. ಅರ್ಜುನನ ಈ ಸ್ಥಿತಿಯನ್ನು ನೋಡಿ ಕೃಷ್ಣನು KarmaYoga, JnanaYoga ದ ಬಗ್ಗೆ ವಿವರಿಸಿ ಅವನ ಕರ್ತವ್ಯವನ್ನು ನೆನಪಿಸುತ್ತಾನೆ. ಆದರೆ ಅರ್ಜುನನ ಮನಸ್ಸಿನಲ್ಲಿ ಮತ್ತೊಂದು ಆಳವಾದ ಪ್ರಶ್ನೆ ಮೂಡುತ್ತದೆ. ಅವನು ಕೃಷ್ಣನತ್ತ ತಿರುಗಿ ಕೇಳುತ್ತಾನೆ, ಮಧುಸೂದನ, ಈ ಜಗತ್ತಿನಲ್ಲಿ ಅನೇಕರು ಅನೇಕ ಮಾರ್ಗಗಳನ್ನು ಅನುಸರಿಸುತ್ತಾರೆ. ಕೆಲವರು ತಮ್ಮ ದೇಹವನ್ನು ದಂಡಿಸಿ ಕಠೋರವಾದ ತಪಸ್ಸಂಗ ಆಚರಿಸುತ್ತಾರೆ. ಅವರನ್ನು ತಪಸ್ವಿಗಳು ಎನ್ನುತ್ತಾರೆ. ಇನ್ನು ಕೆಲವರು ಶಾಸ್ತ್ರಗಳನ್ನು ಓದಿ ಜ್ಞಾನವನ್ನು ಸಂಪಾದಿಸಿ ಬ್ರಹ್ಮನನ್ನು ಅರಿಯಲು ಪ್ರಯತ್ನಿಸುತ್ತಾರೆ. ಅವರನ್ನು ಜ್ಞಾನಿಗಳು ಎನ್ನುತ್ತಾರೆ. ಮತ್ತೆ ಕೆಲವರು ಯಜ್ಞಯಾಗಾದಿಗಳನ್ನು ಮಾಡಿ ಕರ್ಮಕಾಂಡದ ಮೂಲಕ ದೇವತೆಗಳನ್ನು ಮೆಚ್ಚಿಸಲು ನೋಡುತ್ತಾರೆ. ಇವರೆಲ್ಲರ ನಡುವೆ ಯೋಗಿ ಎಂದು ಕರೆಯಲ್ಪಡುವವನ ಸ್ಥಾನವೇನು? ಇವರೆಲ್ಲರಲ್ಲಿ ಯಾರು ಶ್ರೇಷ್ಠರು? ನಿಜವಾದ ಶಾಂತಿ ಮತ್ತು ಪರಮಗತಿಯನ್ನು ಪಡೆಯುವ ಮಾರ್ಗ ಯಾವುದು? ದಯವಿಟ್ಟು ನನಗೆ ತಿಳಿಸು ಕೃಷ್ಣ. ಅರ್ಜುನನ ಈ ಪ್ರಶ್ನೆ ಕೇವಲ ಅವನೊಬ್ಬನದ್ದಲ್ಲ, ಅದು ನಮ್ಮೆಲ್ಲರ ಪ್ರಶ್ನೆ. ಆಧ್ಯಾತ್ಮಿಕ ಪಯಣದಲ್ಲಿರುವ ಪ್ರತಿಯೊಬ್ಬ ಸಾಧಕನ ಮನಸ್ಸಿನಲ್ಲಿ ಮೂಡುವ ಸಹಜವಾದ ಸಂದೇಹ. ಅರ್ಜುನನ ಮುಗ್ಧ ಮತ್ತು ಪ್ರಾಮಾಣಿಕ ಪ್ರಶ್ನೆಯನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನ ಮುಖದಲ್ಲಿ ಒಂದು ದೈವಿಕವಾದ ಪ್ರೀತಿ ತುಂಬಿದ ಮಂದಹಾಸ ಮೂಡುತ್ತದೆ. ಆ ನಗು ಅರ್ಜುನನ ಎಲ್ಲಾ ಗೊಂದಲಗಳನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿತ್ತು. ಆ ನಗು ಹೇಳುತ್ತಿತ್ತು, ಪಾರ್ಥ, ನಿನ್ನ ಪ್ರಶ್ನೆ ಸರಿಯಾಗಿದೆ. ಉತ್ತರ ನನ್ನಲ್ಲಿದೆ, ಕೇಳು. ಕೃಷ್ಣನು ಮಾತನಾಡಲು ಆರಂಭಿಸುತ್ತಾನೆ. ಅವನ ಧ್ವನಿ ಯುದ್ಧಭೂಮಿಯ ಕೋಲಾಹಲವನ್ನು ಮೀರಿ ನೇರವಾಗಿ ಅರ್ಜುನನ ಹೃದಯವನ್ನು ತಲುಪುತ್ತದೆ. ಅರ್ಜುನ, ಕೇಳು, ಯಾರು ತನ್ನ ಕರ್ಮದ ಫಲದ ಮೇಲೆ ಆಸೆಯನ್ನು ಇಟ್ಟುಕೊಳ್ಳದೆ ತನಗೆ ನೇಮಕವಾದ ಕರ್ತವ್ಯವನ್ನು ಮಾಡುತ್ತಾನೋ ಅವನೇ ನಿಜವಾದ ಸನ್ಯಾಸಿ, ಅವನೇ ನಿಜವಾದ ಯೋಗಿ. ಕೇವಲ ಅಗ್ನಿಯನ್ನು ತ್ಯಜಿಸಿದವನಲ್ಲ ಅಥವಾ ಕೇವಲ ಕ್ರಿಯೆಗಳನ್ನು ಬಿಟ್ಟವನಲ್ಲ.
ಯೋಗ ಮತ್ತು ಸನ್ಯಾಸ ಎರಡೂ ಒಂದೇ ಎಂದು ತಿಳಿ. ಏಕೆಂದರೆ ಸಂಕಲ್ಪಗಳನ್ನು, ಅಂದರೆ ಮನಸ್ಸಿನ ಆಸೆಗಳನ್ನು ತ್ಯಜಿಸದೆ ಯಾರೂ ಯೋಗಿಯಾಗಲು ಸಾಧ್ಯವಿಲ್ಲ. ಕೃಷ್ಣನು ಇಲ್ಲಿ ಒಂದು ಅದ್ಭುತವಾದ ಸತ್ಯವನ್ನು ತೆರೆದಿಡುತ್ತಿದ್ದಾನೆ. ನಿಜವಾದ ತ್ಯಾಗ ಎನ್ನುವುದು ಹೊರಗಿನದಲ್ಲ, ಅದು ಆಂತರಿಕವಾದದ್ದು. ಕಾಡಿಗೆ ಹೋಗಿ ಭಗವಂತನ ನಾಮಸ್ಮರಣೆ ಮಾಡದೆ ಸುಮ್ಮನೆ ಕುಳಿತರೆ ಪ್ರಯೋಜನವಿಲ್ಲ. ಸಂಸಾರದಲ್ಲಿದ್ದುಕೊಂಡೇ ಮನಸ್ಸನ್ನು ಭಗವಂತನಲ್ಲಿ ನೆಟ್ಟು ಫಲಾಪೇಕ್ಷೆಯಿಲ್ಲದೆ ಕರ್ಮ ಮಾಡಿದರೆ ಅದೇ ನಿಜವಾದ ಯೋಗ, ಅದೇ ನಿಜವಾದ ಸನ್ಯಾಸ.
ಕೃಷ್ಣನು ಮುಂದುವರಿಸುತ್ತಾನೆ, ಪಾರ್ಥ, ಈ ಯೋಗದ ಮಾರ್ಗದಲ್ಲಿ ಸಾಗಲು ಅತ್ಯಂತ ಮುಖ್ಯವಾಗಿ ಬೇಕಾಗಿರುವುದು ಅನುಶಾಸನ, ಅಂದರೆ ಶಿಸ್ತು, ಆತ್ಮ ಸಂಯಮ. ನಮ್ಮ ಮನಸ್ಸೇ ನಮಗೆ ಸ್ನೇಹಿತನಾಗಬಲ್ಲದು ಮತ್ತು ನಮ್ಮ ಮನಸ್ಸೇ ನಮಗೆ ಶತ್ರುವೂ ಆಗಬಲ್ಲದು. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್, ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ. ಅಂದರೆ ಮನುಷ್ಯನು ತನ್ನ ಪ್ರಯತ್ನದಿಂದಲೇ ತನ್ನನ್ನು ಉದ್ಧಾರ ಮಾಡಿಕೊಳ್ಳಬೇಕು, ತನ್ನನ್ನು ತಾನೇ ಕೆಳಗೆ ತಳ್ಳಿಕೊಳ್ಳಬಾರದು. ಏಕೆಂದರೆ ಅವನ ಆತ್ಮವೇ ಅವನಿಗೆ ಸ್ನೇಹಿತ ಮತ್ತು ಅವನ ಆತ್ಮವೇ ಅವನಿಗೆ ಶತ್ರು. ಇದೆಷ್ಟು ಸುಂದರವಾದ ಮಾತು ನೋಡಿ. ನಮ್ಮನ್ನು ಹಾಳು ಮಾಡಲು ಬೇರೆ ಯಾರೂ ಬೇಕಾಗಿಲ್ಲ, ನಮ್ಮ ಮನಸ್ಸೇ ಸಾಕು. ಹಾಗೆಯೇ ನಮ್ಮನ್ನು ಉದ್ಧಾರ ಮಾಡಲು ಬೇರೆ ಯಾರದ್ದೂ ಸಹಾಯ ಬೇಕಾಗಿಲ್ಲ, ನಮ್ಮ ಮನಸ್ಸನ್ನು ನಾವು ಗೆದ್ದರೆ ಸಾಕು. ಯಾವಾಗ ಮನಸ್ಸು ನಮ್ಮ ಹಿಡಿತದಲ್ಲಿರುತ್ತದೆಯೋ ಅದು ನಮ್ಮ ಅತ್ಯುತ್ತಮ ಸ್ನೇಹಿತ. ಅದು ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತದೆ, ನಮಗೆ ಶಾಂತಿ ನೆಮ್ಮದಿಯನ್ನು ಕೊಡುತ್ತದೆ. ಆದರೆ ಯಾವಾಗ ಮನಸ್ಸು ನಮ್ಮನ್ನು ಆಳಲು ಶುರು ಮಾಡುತ್ತದೆಯೋ ಅದು ನಮ್ಮ ಪರಮಶತ್ರು. ಅದು ನಮ್ಮನ್ನು ಆಸೆ, ಕ್ರೋಧ, ಲೋಭ, ಮೋಹಗಳೆಂಬ ಪ್ರಪಾತಕ್ಕೆ ತಳ್ಳುತ್ತದೆ. ಹಾಗಾದರೆ ಈ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳುವುದು ಹೇಗೆ? ಅದಕ್ಕೆ ಕೃಷ್ಣನು ಕೊಡುವ ಉತ್ತರವೇ ಧ್ಯಾನ.
ಅರ್ಜುನ, ಯೋಗಿಯಾಗಲು ಬಯಸುವವನು ತನ್ನ ಮನಸ್ಸನ್ನು ಗೆಲ್ಲಲೇಬೇಕು. ಚಂಚಲವಾದ ಹಠಮಾರಿಯಾದ ಈ ಮನಸ್ಸನ್ನು ನಿಯಂತ್ರಿಸುವುದು ಗಾಳಿಯನ್ನು ಹಿಡಿದಿಟ್ಟಷ್ಟೇ ಕಷ್ಟ ಎಂದು ನಿನಗನಿಸಬಹುದು. ಆದರೆ ಅಭ್ಯಾಸ ಮತ್ತು ವೈರಾಗ್ಯದಿಂದ ಇದು ಸಾಧ್ಯ. ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಕೃಷ್ಣನು ಇಲ್ಲಿ ಮನಸ್ಸನ್ನು ನಿಯಂತ್ರಿಸಲು ಎರಡು ಪ್ರಮುಖ ಅಸ್ತ್ರಗಳನ್ನು ಕೊಡುತ್ತಾನೆ. ಒಂದು, ಅಭ್ಯಾಸ, ನಿರಂತರವಾದ ಪ್ರಯತ್ನ, ಪ್ರತಿದಿನ ಶಿಸ್ತಿನಿಂದ ಧ್ಯಾನವನ್ನು ಅಭ್ಯಾಸ ಮಾಡುವುದು. ಎರಡು, ವೈರಾಗ್ಯ, ಲೌಕಿಕ ವಿಷಯಗಳಿಂದ ಮನಸ್ಸನ್ನು ದೂರವಿಡುವುದು, ಅನಾವಶ್ಯಕ ಆಸೆಗಳನ್ನು ತ್ಯಜಿಸುವುದು.
ಕೃಷ್ಣನು ಹೇಳುತ್ತಾನೆ, ಗಾಳಿಯಿಲ್ಲದ ಸ್ಥಳದಲ್ಲಿಟ್ಟ ದೀಪ ಹೇಗೆ ಅಲುಗಾಡುವುದಿಲ್ಲವೋ ಹಾಗೆ ಮನಸ್ಸನ್ನು ಗೆದ್ದ ಯೋಗಿಯ ಚಿತ್ತವು ಪರಮಾತ್ಮನಲ್ಲಿ ಸ್ಥಿರವಾಗಿ ನಿಂತಿರುತ್ತದೆ. ಒಂದು ಕೊಳವನ್ನು ಕಲ್ಪಿಸಿಕೊಳ್ಳಿ. ಅದರ ನೀರು ಸಂಪೂರ್ಣವಾಗಿ ಕಲುಕಿದೆ, ಕೆಸರುಮಯವಾಗಿದೆ. ಆಗ ಅದರಲ್ಲಿ ಏನೂ ಕಾಣುವುದಿಲ್ಲ. ಆದರೆ ಆ ಕೊಳವನ್ನು ಸ್ವಲ್ಪ ಸಮಯದವರೆಗೆ ಹಾಗೆಯೇ ಬಿಟ್ಟರೆ ಕೆಸರೆಲ್ಲ ಕೆಳಗೆ ಕುಳಿತು ನೀರು ತಿಳಿಯಾಗುತ್ತದೆ. ಆಗ ಆ ನೀರಿನಲ್ಲಿ ಆಕಾಶದ ಪ್ರತಿಬಿಂಬ, ಸೂರ್ಯಚಂದ್ರರ ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣುತ್ತದೆ. ನಮ್ಮ ಮನಸ್ಸು ಕೂಡ ಆ ಕಲುಕಿದ ಕೊಳದಂತೆ ಕಾಮ, ಕ್ರೋಧ, ಭಯ, ಚಿಂತೆಗಳೆಂಬ ಕೆಸರಿನಿಂದ ತುಂಬಿರುತ್ತದೆ. ಧ್ಯಾನವೆಂಬುದು ಆ ಮನಸ್ಸನ್ನು ನಿಶ್ಚಲಗೊಳಿಸುವ ಪ್ರಕ್ರಿಯೆ. ಯಾವಾಗ ಮನಸ್ಸು ಶಾಂತವಾಗುತ್ತದೆಯೋ ಆಗ ಅದರೊಳಗೆ ಇರುವ ಪರಮಾತ್ಮನ ದಿವ್ಯ ಸ್ವರೂಪದ ಅರಿವು ನಮಗಾಗುತ್ತದೆ. ಅದೇ ಆತ್ಮಸಾಕ್ಷಾತ್ಕಾರ, ಅದೇ ನಿಜವಾದ ಶಾಂತಿ.
ಈಗ ಕೃಷ್ಣನು ಅರ್ಜುನನ ಮೂಲ ಪ್ರಶ್ನೆಗೆ ಬರುತ್ತಾನೆ. ಯಾರು ಶ್ರೇಷ್ಠರು? ಪಾರ್ಥ, ಕೇಳು, ತಪಸ್ವಿಭ್ಯೋಧಿಕೋ ಯೋಗಿ ಜ್ಞಾನಿಭ್ಯೋಪಿ ಮತೋಧಿಕಃ ಕರ್ಮಿಭ್ಯಶ್ಚಾಧಿಕೋ ಯೋಗಿ ತಸ್ಮಾತ್ ಯೋಗಿ ಭವಾರ್ಜುನ. ಯೋಗಿಯು ತಪಸ್ವಿಗಳಿಗಿಂತ ಶ್ರೇಷ್ಠನು. ಯೋಗಿಯು ಶಾಸ್ತ್ರಜ್ಞಾನಿಗಳಿಗಿಂತಲೂ ಶ್ರೇಷ್ಠನು. ಯೋಗಿಯು ಸಕಾಮ ಕರ್ಮಗಳನ್ನು ಮಾಡುವವರಿಗಿಂತಲೂ ಕರ್ಮಕಾಂಡಿ ಶ್ರೇಷ್ಠನು. ಆದುದರಿಂದ ಅರ್ಜುನ, ನೀನು ಯೋಗಿಯಾಗು. ಇದು ಭಗವದ್ಗೀತೆಯ ಅತ್ಯಂತ ಪ್ರಮುಖವಾದ ಶ್ಲೋಕಗಳಲ್ಲಿ ಒಂದು. ಇಲ್ಲಿ ಕೃಷ್ಣನು ಯಾವುದೇ ಅನುಮಾನಕ್ಕೆ ಎಡೆಯಿಲ್ಲದಂತೆ ಯೋಗಿಯ ಶ್ರೇಷ್ಠತೆಯನ್ನು ಘೋಷಿಸುತ್ತಿದ್ದಾನೆ. ಯಾಕೆ? ಯೋಗಿ ಮತ್ತು ತಪಸ್ವಿ. ತಪಸ್ವಿ ತನ್ನ ಇಂದ್ರಿಯಗಳನ್ನು, ದೇಹವನ್ನು ಕಠೋರವಾದ ವ್ರತಗಳಿಂದ ನಿಗ್ರಹಿಸುತ್ತಾನೆ. ಅದು ಶ್ಲಾಘನೀಯವೇ. ಆದರೆ ಅವನ ಮನಸ್ಸಿನಲ್ಲಿ ಅಹಂಕಾರ ಉಳಿದಿರಬಹುದು. ನಾನು ಇಷ್ಟು ದೊಡ್ಡ ತಪಸ್ವಿ ಎಂಬ ಗರ್ವ ಅವನನ್ನು ಬಂಧಿಸಬಹುದು. ಅವನ ಮನಸ್ಸು ಇನ್ನೂ ಭಗವಂತನಲ್ಲಿ ಸಂಪೂರ್ಣವಾಗಿ ಲೀನವಾಗಿರುವುದಿಲ್ಲ. ಆದರೆ ಯೋಗಿಯು ಕೇವಲ ಇಂದ್ರಿಯ ನಿಗ್ರಹ ಮಾಡುವುದಿಲ್ಲ. ಅವನು ತನ್ನ ಮನಸ್ಸನ್ನೇ ಪರಮಾತ್ಮನಲ್ಲಿ ಸ್ಥಿರಗೊಳಿಸುತ್ತಾನೆ. ಅವನ ಶಿಸ್ತು ಆಂತರಿಕವಾದ್ದದ್ದು, ಪ್ರೀತಿಪೂರ್ವಕವಾದದ್ದು. ಉದಾಹರಣೆ, ಒಬ್ಬನು ಹುಲಿಯೊಂದನ್ನು ಬಲವಾದ ಸರಪಳಿಯಿಂದ ಕಟ್ಟಿ ಪಂಜರದಲ್ಲಿ ಬಂಧಿಸಿಡಬಹುದು. ಇದು ತಪಸ್ವಿಯ ಮಾರ್ಗದಂತೆ. ಆದರೆ ಯೋಗಿಯು ಆ ಹುಲಿಗೆ ಪ್ರೀತಿಯಿಂದ ತರಬೇತಿ ನೀಡಿ ಅದನ್ನು ತನ್ನ ಸ್ನೇಹಿತನನ್ನಾಗಿ ಮಾಡಿಕೊಳ್ಳುತ್ತಾನೆ. ಪಂಜರದ ಅಗತ್ಯವೇ ಇರುವುದಿಲ್ಲ. ಇಲ್ಲಿ ಹುಲಿಯೆಂದರೆ ನಮ್ಮ ಮನಸ್ಸು.
ಯೋಗಿ ಮತ್ತು ಜ್ಞಾನಿ. ಜ್ಞಾನಿಯು ಶಾಸ್ತ್ರಗಳನ್ನು ಓದಿ ಅಪಾರವಾದ ಜ್ಞಾನವನ್ನು ಸಂಪಾದಿಸಿರುತ್ತಾನೆ. ಬ್ರಹ್ಮ ಎಂದರೇನು, ಆತ್ಮ ಎಂದರೇನು ಎಂದು ಬೌದ್ಧಿಕವಾಗಿ ತಿಳಿದುಕೊಂಡಿರುತ್ತಾನೆ. ಆದರೆ ಆ ಜ್ಞಾನ ಕೇವಲ ಪುಸ್ತಕದ ಬದನೆಕಾಯಂತಿದ್ದರೆ ಪ್ರಯೋಜನವಿಲ್ಲ. ಅದನ್ನು ಅನುಭವಕ್ಕೆ ತಂದುಕೊಳ್ಳಬೇಕು. ಉದಾಹರಣೆ, ಒಬ್ಬ ವ್ಯಕ್ತಿ ಅಡುಗೆಯ ಬಗ್ಗೆ ನೂರಾರು ಪುಸ್ತಕಗಳನ್ನು ಓದಿ ಜಗತ್ತಿನ ಎಲ್ಲಾ ಪಾಕವಿಧಾನಗಳನ್ನು ತಿಳಿದುಕೊಂಡಿರಬಹುದು. ಆದರೆ ಅವನು ಒಮ್ಮೆಯೂ ಅಡುಗೆ ಮಾಡಿ ಅದರ ರುಚಿಯನ್ನು ನೋಡಿಲ್ಲವೆಂದರೆ ಆ ಜ್ಞಾನದಿಂದ ಏನು ಪ್ರಯೋಜನ? ಯೋಗಿಯು ಹಾಗಲ್ಲ. ಅವನು ಜ್ಞಾನವನ್ನು ಧ್ಯಾನದ ಮೂಲಕ ಅನುಭವಕ್ಕೆ ತಂದುಕೊಳ್ಳುತ್ತಾನೆ. ಅವನು ಸಕ್ಕರೆಯ ಬಗ್ಗೆ ಮಾತನಾಡುವುದಿಲ್ಲ, ಸಕ್ಕರೆಯನ್ನು ತಿಂದು ಅದರ ಸಿಹಿಯನ್ನು ಅನುಭವಿಸುತ್ತಾನೆ. ಯೋಗಿ ಮತ್ತು ಕರ್ಮಕಾಂಡಿ. ಕರ್ಮಕಾಂಡಿಯು ಯಜ್ಞ, ಪೂಜೆಗಳನ್ನು ಸ್ವರ್ಗ, ಸಂಪತ್ತು, ಅಧಿಕಾರ ಮುಂತಾದ ಲೌಕಿಕ ಫಲಗಳಿಗಾಗಿ ಮಾಡುತ್ತಾನೆ. ಅವನ ದೃಷ್ಟಿ ಹೊರಮುಖವಾಗಿರುತ್ತದೆ. ಅವನಿಗೆ ದೇವರ ಕೃಪೆ ಬೇಕು, ಆದರೆ ಲೌಕಿಕ ಆಸೆಗಳನ್ನು ಪೂರೈಸಿಕೊಳ್ಳಲು. ಆದರೆ ಯೋಗಿಯ ದೃಷ್ಟಿ ಒಳಮುಖವಾಗಿರುತ್ತದೆ. ಅವನು ಯಾವುದೇ ಫಲಾಪೇಕ್ಷೆಯಿಲ್ಲದೆ ಕೇವಲ ಆತ್ಮಶುದ್ಧಿಗಾಗಿ ಮತ್ತು ಭಗವಂತನ ಪ್ರೀತಿಗಾಗಿ ತನ್ನ ಕರ್ಮ ಮತ್ತು ಧ್ಯಾನವನ್ನು ಮಾಡುತ್ತಾನೆ. ಆದುದರಿಂದ ಕೃಷ್ಣನು ಹೇಳುತ್ತಾನೆ, ಅರ್ಜುನ, ಈ ಎಲ್ಲಾ ಮಾರ್ಗಗಳಿಗಿಂತ ಯೋಗಿಯ ಮಾರ್ಗವೇ ಶ್ರೇಷ್ಠ. ನೀನು ಯೋಗಿಯಾಗು.
ಕೃಷ್ಣನು ಯೋಗಿಯ ಶ್ರೇಷ್ಠತೆಯನ್ನು ಸ್ಥಾಪಿಸಿದ ನಂತರ ಮತ್ತೊಂದು ಹೆಜ್ಜೆ ಮುಂದೆ ಹೋಗುತ್ತಾನೆ. ಸರಿ, ಯೋಗಿ ಶ್ರೇಷ್ಠ, ಆದರೆ ಎಲ್ಲಾ ಯೋಗಿಗಳಲ್ಲಿ ಯಾರು ಅತ್ಯಂತ ಶ್ರೇಷ್ಠರು ಎಂಬ ಪ್ರಶ್ನೆಗೆ ಉತ್ತರ ಕೊಡುತ್ತಾನೆ. ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾಮಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋಮತಃ. ಇದು ಆರನೇ ಅಧ್ಯಾಯದ ಕೊನೆಯ ಮತ್ತು ಅತ್ಯಂತ ಪ್ರಮುಖವಾದ ಶ್ಲೋಕ. ಇದರ ಅರ್ಥ, ಎಲ್ಲಾ ಯೋಗಿಗಳಲ್ಲಿಯೂ ಯಾರು ಪೂರ್ಣ ಶ್ರದ್ಧೆಯಿಂದ ತಮ್ಮ ಅಂತರಾತ್ಮವನ್ನು ನನ್ನಲ್ಲಿಯೇ ನೆಟ್ಟು ಪ್ರೀತಿಯಿಂದ ನನ್ನನ್ನು ಭಜಿಸುತ್ತಾರೋ, ನನ್ನನ್ನು ಪೂಜಿಸುತ್ತಾರೋ ಅವರೇ ನನ್ನ ಪ್ರಕಾರ ಅತ್ಯುನ್ನತ ಯೋಗಿಗಳು. ಇಲ್ಲಿ ಕೃಷ್ಣನು DhyanaYogaವನ್ನು ಭಕ್ತಿಯೋಗದೊಂದಿಗೆ ಸಂಪೂರ್ಣವಾಗಿ ಬೆಸೆಯುತ್ತಾನೆ. ಕೇವಲ ಶಿಸ್ತು, ಕೇವಲ ತಂತ್ರ, ಕೇವಲ ಮನಸ್ಸಿನ ನಿಗ್ರಹ ಅಷ್ಟೇ ಸಾಲದು. ಅದು ಯೋಗದ ದೇಹವಿದ್ದಂತೆ. ಅದಕ್ಕೆ ಪ್ರಾಣವನ್ನು, ಜೀವವನ್ನು ತುಂಬುವುದೇ ಭಕ್ತಿ. ದೇವರ ಮೇಲಿನ ಪ್ರೀತಿ, ಶ್ರದ್ಧೆ ಮತ್ತು ಸಮರ್ಪಣಾ ಭಾವ. ಒಬ್ಬ ಯೋಗಿ ಕೇವಲ ಒಂದು ಶಕ್ತಿಯ ಮೇಲೆ ಧ್ಯಾನ ಮಾಡಬಹುದು. ಆದರೆ ಶ್ರೇಷ್ಠ ಯೋಗಿಯು ಆ ಪರಮಶಕ್ತಿಯನ್ನು ತನ್ನ ಪ್ರೀತಿಯ ಭಗವಂತನಾದ ಕೃಷ್ಣ ಎಂದು ತಿಳಿದು ಅವನ ರೂಪವನ್ನು, ಅವನ ಗುಣಗಳನ್ನು, ಅವನ ಲೀಲೆಗಳನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ ಪ್ರೇಮದಿಂದ ಧ್ಯಾನಿಸುತ್ತಾನೆ.
ಅನುಶಾಸನ ಎಂಬುದು ದೋಣಿಯಂತೆ, ಅದು ನಮ್ಮನ್ನು ಸಂಸಾರ ಸಾಗರದಲ್ಲಿ ಮುಂದೆ ಕರೆದೊಯ್ಯುತ್ತದೆ. ಆದರೆ ಭಕ್ತಿ ಎಂಬುದು ಅನುಕೂಲವಾದ ಗಾಳಿಯಂತೆ, ಅದು ನಮ್ಮ ಪಯಣವನ್ನು ಅತ್ಯಂತ ವೇಗವಾಗಿ ಮತ್ತು ಸುಲಭವಾಗಿ ಗುರಿ ತಲುಪುವಂತೆ ಮಾಡುತ್ತದೆ. ಆದ್ದರಿಂದ ಶ್ರೇಷ್ಠಯೋಗಿ ಎಂದರೆ ಅವನ ಬಳಿ ತಪಸ್ವಿಯ ಸಂಯಮ ಇರುತ್ತದೆ, ಅವನ ಬಳಿ ಜ್ಞಾನಿಯ ವಿವೇಕ ಇರುತ್ತದೆ, ಅವನ ಬಳಿ ಕರ್ಮಯೋಗಿಯ ನಿಷ್ಕಾಮ ಕರ್ಮ ಇರುತ್ತದೆ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಅವನ ಹೃದಯದಲ್ಲಿ ಭಗವಂತನ ಪ್ರತಿ ಅಚಲವಾದ ಭಕ್ತಿ ಮತ್ತು ಪ್ರೇಮ ಇರುತ್ತದೆ. ಇದೇ ಕೃಷ್ಣನು ಅರ್ಜುನನಿಗೆ ಮತ್ತು ನಮ್ಮೆಲ್ಲರಿಗೂ ನೀಡುತ್ತಿರುವ ಅಂತಿಮ ಪಾಠ. ಶಿಸ್ತು ಮತ್ತು ಭಕ್ತಿ ಇವೆರಡೂ ಒಂದಾದಾಗ ಸಾಧಕನು ಅತ್ಯುನ್ನತ ಸ್ಥಿತಿಯನ್ನು ತಲುಪುತ್ತಾನೆ.
ಕೃಷ್ಣನು ಹೇಳಿದ ಈ ಅನುಶಾಸನ ಅಥವಾ ಶಿಸ್ತಿನ ತತ್ವ ಕೇವಲ ಆಧ್ಯಾತ್ಮಿಕತೆಗೆ ಸೀಮಿತವಾದುದಲ್ಲ. ನಮ್ಮ ದೈನಂದಿನ ಜೀವನದಲ್ಲೂ ನಾವು ಇದನ್ನು ಕಾಣಬಹುದು. ಯಾವುದೇ ಕ್ಷೇತ್ರದಲ್ಲಿ ಪರಿಣತಿಯನ್ನು ಸಾಧಿಸಬೇಕಾದರೆ ಶಿಸ್ತುಬದ್ಧವಾದ ಅಭ್ಯಾಸ ಅತ್ಯಗತ್ಯ. ವಿದ್ಯಾರ್ಥಿಯ ಉದಾಹರಣೆ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಬೇಕೆಂದರೆ ಕೇವಲ ಪರೀಕ್ಷೆಯ ಹಿಂದಿನ ದಿನ ಓದಿದರೆ ಸಾಲದು. ಅವನು ಪ್ರತಿದಿನ ಒಂದು ನಿರ್ದಿಷ್ಟ ಸಮಯದಲ್ಲಿ ಶಿಸ್ತಿನಿಂದ, ಏಕಾಗ್ರತೆಯಿಂದ ಅಧ್ಯಯನ ಮಾಡಬೇಕು. ಆ ನಿರಂತರ ಅಭ್ಯಾಸವೇ ಅವನಿಗೆ ಜ್ಞಾನವನ್ನು ಮತ್ತು ಯಶಸ್ಸನ್ನು ತಂದುಕೊಡುತ್ತದೆ. ಇಲ್ಲಿ ಅವನ ಶಿಸ್ತೇ ಅವನ ಯೋಗ. ಸಂಗೀತಗಾರನ ಉದಾಹರಣೆ. ಒಬ್ಬ ಸಂಗೀತಗಾರನು ವೇದಿಕೆಯ ಮೇಲೆ ಸುಶ್ರಾವ್ಯವಾಗಿ ಹಾಡಬೇಕೆಂದರೆ ಅವನು ಪ್ರತಿದಿನ ಗಂಟೆಗಟ್ಟಲೆ ಸಾಧನೆ ಮಾಡಬೇಕು. ಸ್ವರ, ಲಯ, ತಾಳಗಳ ಮೇಲೆ ಹಿಡಿತ ಸಾಧಿಸಲು ನಿರಂತರ ಶಿಸ್ತು ಬೇಕು. ಕೇವಲ ಸಂಗೀತದ ಮೇಲಿನ ಪ್ರೀತಿ ಇದ್ದರೆ ಸಾಲದು, ಅದನ್ನು ಶಿಸ್ತುಬದ್ಧ ಅಭ್ಯಾಸದೊಂದಿಗೆ ಜೋಡಿಸಿದಾಗ ಮಾತ್ರ ಅವನು ಮಹಾನ್ ಕಲಾವಿದನಾಗುತ್ತಾನೆ. ಆ ಸಾಧನೆಯೇ ಅವನ ಧ್ಯಾನ. ರೈತನ ಉದಾಹರಣೆ. ಒಬ್ಬ ರೈತ ಉತ್ತಮ ಫಸಲನ್ನು ಪಡೆಯಬೇಕೆಂದರೆ ಅವನು ಕೇವಲ ಬೀಜ ಬಿತ್ತಿ ಸುಮ್ಮನೆ ಕುಳಿತರೆ ಆಗುವುದಿಲ್ಲ. ಅವನ ಸರಿಯಾದ ಸಮಯದಲ್ಲಿ ನೀರು ಹಾಯಿಸಬೇಕು, ಕಳೆ ಕೀಳಬೇಕು, ಗೊಬ್ಬರ ಹಾಕಬೇಕು, ಬೆಳೆಯನ್ನು ರಕ್ಷಿಸಬೇಕು. ಅವನ ತಾಳ್ಮೆ, ಶ್ರದ್ಧೆ ಮತ್ತು ದೈನಂದಿನ ಶಿಸ್ತಿನ ದುಡಿಮೆಯೇ ಅವನಿಗೆ ಸಿಹಿಯಾದ ಫಲವನ್ನು ಕೊಡುತ್ತದೆ. ಆ ಕಾಯಕವೇ ಅವನ ಯೋಗ. ಇದೇ ರೀತಿ ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಶಿಸ್ತುಬದ್ಧವಾದ ಪ್ರಯತ್ನವು ನಮ್ಮನ್ನು ಪರಿಣತಿಯತ್ತ ಕೊಂಡೊಯ್ಯುತ್ತದೆ. ಹಾಗೆಯೇ ಆಧ್ಯಾತ್ಮಿಕ ಪಯಣದಲ್ಲಿ DhyanaYoga ದ ಶಿಸ್ತುಬದ್ಧ ಅಭ್ಯಾಸವು ನಮ್ಮನ್ನು ಆತ್ಮಸಾಕ್ಷಾತ್ಕಾರದತ್ತ, ಪರಮಾತ್ಮನತ್ತ ಕೊಂಡೊಯ್ಯುತ್ತದೆ.
ಕೃಷ್ಣನ ಈ ಬೋಧನೆಗಳು ಸಾವಿರಾರು ವರ್ಷಗಳ ಹಿಂದಿನವೂ ಎನಿಸಿದರೂ ಇಂದಿನ ನಮ್ಮ ಆಧುನಿಕ ವೇಗದ ಜೀವನಕ್ಕೆ ಅತ್ಯಂತ ಪ್ರಸ್ತುತ. ಇಂದು ನಾವು ಎದುರಿಸುತ್ತಿರುವ ಅತಿದೊಡ್ಡ ಸಮಸ್ಯೆಗಳೆಂದರೆ ಒತ್ತಡ, ಆತಂಕ ಮತ್ತು ಗಮನದ ಕೊರತೆ. ನಮ್ಮ ಮನಸ್ಸು ಸದಾ ಚಂಚಲವಾಗಿರುತ್ತದೆ. ಭೂತಕಾಲದ ಚಿಂತೆ, ಭವಿಷ್ಯದ ಭಯದ ನಡುವೆ ವರ್ತಮಾನದಲ್ಲಿ ಬದುಕುವುದನ್ನೇ ನಾವು ಮರೆತು ಬಿಟ್ಟಿದ್ದೇವೆ. ಒತ್ತಡ ನಿವಾರಣೆ. ಧ್ಯಾನವು ನಮ್ಮ ನರವ್ಯೂಹವನ್ನು ಶಾಂತಗೊಳಿಸುತ್ತದೆ. ಪ್ರತಿದಿನ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಧ್ಯಾನವು ನಮ್ಮ ರಕ್ತದೊತ್ತಡವನ್ನು ಕಡಿಮೆ ಮಾಡಿ ಮನಸ್ಸಿಗೆ ಅದ್ಭುತವಾದ ವಿಶ್ರಾಂತಿಯನ್ನು ನೀಡುತ್ತದೆ. ಅದು ನಮ್ಮ ಮನಸ್ಸಿನ ಚಂಚಲ ಅಲೆಗಳನ್ನು ಶಾಂತಗೊಳಿಸುವ ಒಂದು ಲಂಗರು.
ಆತ್ಮಸಂಯಮ. ಧ್ಯಾನದ ಅಭ್ಯಾಸದಿಂದ ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಮೇಲೆ ನಮಗೆ ಹಿಡಿತ ಸಿಗುತ್ತದೆ. ಕೋಪ, ಅಸೂಯೆ, ದುಃಖದಂತಹ ನಕಾರಾತ್ಮಕ ಭಾವನೆಗಳು ಬಂದಾಗ ಅವುಗಳಲ್ಲಿ ಕೊಚ್ಚಿ ಹೋಗದೆ ಅವುಗಳನ್ನು ಒಬ್ಬ ಸಾಕ್ಷಿಯಂತೆ ಗಮನಿಸಿ ಅವುಗಳನ್ನು ದಾಟಿ ಮುಂದೆ ಹೋಗುವ ಶಕ್ತಿ ಬರುತ್ತದೆ. ಇದೇ ಆತ್ಮಸಂಯಮ. ಆಂತರಿಕ ಶಕ್ತಿ. ಧ್ಯಾನ ಮತ್ತು ಭಕ್ತಿಯ ಸಂಯೋಜನೆವು ನಮಗೆ ಒಂದು ಅಚಲವಾದ ಆಂತರಿಕ ಶಕ್ತಿಯನ್ನು ನೀಡುತ್ತದೆ. ಜೀವನದಲ್ಲಿ ಕಷ್ಟಗಳು, ಸವಾಲುಗಳು ಬಂದಾಗ ನನ್ನ ಜೊತೆ ದೇವರಿದ್ದಾನೆ ಎಂಬ ನಂಬಿಕೆ, ಆ ಶ್ರದ್ಧೆ ನಮಗೆ ಎಂತಹ ಪರಿಸ್ಥಿತಿಯನ್ನೂ ಎದುರಿಸುವ ಧೈರ್ಯವನ್ನು ಕೊಡುತ್ತದೆ. ನಾವು ಹೊರಗಿನ ಪ್ರಪಂಚದಲ್ಲಿ ಆಸರೆಯನ್ನು ಹುಡುಕುವುದನ್ನು ಬಿಟ್ಟು ನಮ್ಮೊಳಗಿನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತೇವೆ. ಆದ್ದರಿಂದ ಧ್ಯಾನ ಕೇವಲ ಋಷಿಮುನಿಗಳಿಗೆ, ಸನ್ಯಾಸಿಗಳಿಗೆ ಸೀಮಿತವಾದದ್ದಲ್ಲ. ಅದು ಪ್ರತಿಯೊಬ್ಬರಿಗೂ, ವಿದ್ಯಾರ್ಥಿ, ಉದ್ಯೋಗಿ, ಗೃಹಿಣಿ ಎಲ್ಲರಿಗೂ ಬೇಕಾದ ಒಂದು ಜೀವನ ಕೌಶಲ್ಯ. ಶಿಸ್ತುಬದ್ಧವಾಗಿ ನಮ್ಮ ಕರ್ತವ್ಯವನ್ನು ಮಾಡುತ್ತಾ ನಮ್ಮ ಹೃದಯದಲ್ಲಿ ಭಗವಂತನ ಪ್ರತಿ ಭಕ್ತಿಯನ್ನಿಟ್ಟುಕೊಂಡು ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನ ಮಾಡಿದರೆ ನಮ್ಮ ಜೀವನವು ಖಂಡಿತವಾಗಿಯೂ ಶಾಂತಿ, ನೆಮ್ಮದಿ ಮತ್ತು ಆನಂದದಿಂದ ತುಂಬುತ್ತದೆ.
ಧ್ಯಾನದ ಮಾರ್ಗ ಕಠಿಣವೆಂದೂ ಅರ್ಜುನನಿಗೆ ಅನಿಸುತ್ತದೆ. ಅವನು ಕೇಳುತ್ತಾನೆ, ಕೃಷ್ಣ, ಒಬ್ಬ ವ್ಯಕ್ತಿ ಶ್ರದ್ಧೆಯಿಂದ ಈ ಯೋಗ ಮಾರ್ಗದಲ್ಲಿ ಹೊರಟು ಆದ್ರ ಮನಸ್ಸಿನ ಚಂಚಲತೆಯಿಂದಾಗಿ ಯಶಸ್ವಿಯಾಗದೆ ಮಧ್ಯದಲ್ಲೇ ವಿಫಲನಾದರೆ ಅವನ ಗತಿಯೇನು? ಅವನು ಮೋಡದಂತೆ ಚದುರಿ ಹೋಗಿ ಎರಡೂ ಲೋಕಗಳಲ್ಲಿ ನಾಶವಾಗಿ ಹೋಗುತ್ತಾನೆಯೇ? ಇದು ನಮ್ಮೆಲ್ಲರ ಭಯ. ನಾವು ಪ್ರಯತ್ನಪಟ್ಟು ವಿಫಲರಾದರೆ ಏನು ಗತಿ? ಅದಕ್ಕೆ ಕೃಷ್ಣನು ಅತ್ಯಂತ ಪ್ರೀತಿಯಿಂದ ಭರವಸೆಯ ಮಾತನ್ನು ಹೇಳುತ್ತಾನೆ. ಪಾರ್ಥ ನೈವೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ ನಹಿ ಕಲ್ಯಾಣಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ಓ ಪಾರ್ಥ, ಕೇಳು, ಒಳ್ಳೆಯ ಕೆಲಸವನ್ನು ಮಾಡುವವನಿಗೆ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುವವನಿಗೆ ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಎಂದಿಗೂ ವಿನಾಶವಿಲ್ಲ. ನನ್ನ ಪ್ರಿಯ ಅರ್ಜುನ, ಶುಭಕಾರ್ಯಗಳನ್ನು ಮಾಡುವ ಯಾರೂ ಎಂದಿಗೂ ಕೆಟ್ಟ ಗತಿಯನ್ನು ಹೊಂದುವುದಿಲ್ಲ. ಯೋಗ ಮಾರ್ಗದಲ್ಲಿ ಮಾಡಿದ ಸಣ್ಣ ಪ್ರಯತ್ನವೂ ವ್ಯರ್ಥವಾಗುವುದಿಲ್ಲ. ಆ ಸಾಧಕನು ತನ್ನ ಪುಣ್ಯಕರ್ಮಗಳ ಫಲವಾಗಿ ಸ್ವರ್ಗಲೋಕದಲ್ಲಿ ಸುಖವನ್ನು ಅನುಭವಿಸಿ ನಂತರ ಮತ್ತೆ ಭೂಮಿಯಲ್ಲಿ ಶುದ್ಧರಾದ ಶ್ರೀಮಂತರಾದ ಯೋಗಿಗಳ ಕುಟುಂಬದಲ್ಲಿ ಜನ್ಮ ಪಡೆಯುತ್ತಾನೆ. ಅಲ್ಲಿ ಅವನಿಗೆ ತನ್ನ ಹಿಂದಿನ ಜನ್ಮದ ಸಂಸ್ಕಾರಗಳೂ ನೆನಪಿಗೆ ಬಂದು ಅವನು ತನ್ನ ಆಧ್ಯಾತ್ಮಿಕ ಪಯಣವನ್ನು ಎಲ್ಲಿ ನಿಲ್ಲಿಸಿದನೋ ಅಲ್ಲಿಂದಲೇ ಮುಂದುವರಿಸುತ್ತಾನೆ. ಕೃಷ್ಣನು ಕೊಡುವ ಈ ಭರವಸೆ ನಮ್ಮೆಲ್ಲರಿಗೂ ಧೈರ್ಯವನ್ನು ತುಂಬುತ್ತದೆ. ನಮ್ಮ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಾವು ಮಾಡಬೇಕಾಗಿರುವುದು ಇಷ್ಟೇ, ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಪಯಣವನ್ನು ಮುಂದುವರಿಸುವುದು. ಮತ್ತು ಕೊನೆಯಲ್ಲಿ ಅವನು ಮತ್ತೊಮ್ಮೆ ಅತ್ಯುನ್ನತ ಯೋಗಿಯ ಲಕ್ಷಣವನ್ನು ನೆನಪಿಸುತ್ತಾ ಈ ಅಧ್ಯಾಯವನ್ನು ಮುಕ್ತಾಯಗೊಳಿಸುತ್ತಾನೆ. ಎಲ್ಲಾ ಯೋಗಿಗಳಲ್ಲಿ ಯಾರು ತಮ್ಮ ಮನಸ್ಸನ್ನು ನನ್ನಲ್ಲಿಯೇ ನೆಟ್ಟು ಅಚಲವಾದ ಶ್ರದ್ಧೆ ಮತ್ತು ಪ್ರೀತಿಯಿಂದ ನನ್ನನ್ನು ಪೂಜಿಸುತ್ತಾರೋ ಅವರೇ ಶ್ರೇಷ್ಠರು, ಅವರೇ ನನ್ನೊಂದಿಗೆ ಸಂಪೂರ್ಣವಾಗಿ ಒಂದಾದವರು.
ಆತ್ಮೀಯರೇ, ಭಗವದ್ಗೀತೆಯ ಈ ಆರನೇ ಅಧ್ಯಾಯ DhyanaYoga ನಮಗೆ ನೀಡುವ ಸಂದೇಶ ಸ್ಪಷ್ಟವಾಗಿದೆ ಮತ್ತು ಶಕ್ತಿಯುತವಾಗಿದೆ. ನಿಜವಾದ ಶಾಂತಿ, ಜ್ಞಾನ ಮತ್ತು ಸಂತೋಷ ಹೊರಗಿನ ಪ್ರಪಂಚದಲ್ಲಿ, ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ ಸಿಗುವುದಿಲ್ಲ. ಅದು ನಮ್ಮೊಳಗೇ ಇದೆ. ಅದನ್ನು ಕಂಡುಕೊಳ್ಳುವ ಮಾರ್ಗವೇ ಧ್ಯಾನ. ನಮ್ಮ ಜೀವನದಲ್ಲಿ ಅನುಶಾಸನವನ್ನು ಅಳವಡಿಸಿಕೊಳ್ಳೋಣ. ನಮ್ಮ ಕೆಲಸದಲ್ಲಿ, ನಮ್ಮ ಅಭ್ಯಾಸಗಳಲ್ಲಿ ಶಿಸ್ತನ್ನು ತಂದುಕೊಳ್ಳೋಣ. ನಮ್ಮ ಚಂಚಲವಾದ ಮನಸ್ಸನ್ನು ಗೆಲ್ಲಲು ಪ್ರತಿದಿನ ಧ್ಯಾನವನ್ನು ಅಭ್ಯಾಸ ಮಾಡೋಣ. ಕೇವಲ ಯಾಂತ್ರಿಕವಾದ ಅಭ್ಯಾಸವಷ್ಟೇ ಅಲ್ಲ, ನಮ್ಮ ಹೃದಯದಲ್ಲಿ ಭಗವಂತನ ಪ್ರತಿ ಅಚಲವಾದ ಭಕ್ತಿ ಮತ್ತು ಶ್ರದ್ಧೆಯನ್ನು ಬೆಳೆಸಿಕೊಳ್ಳೋಣ. ಯಾರು ಶ್ರೇಷ್ಠರು? ಕೇವಲ ದೇಹವನ್ನು ದಂಡಿಸುವ ತಪಸ್ವಿಯಲ್ಲ, ಕೇವಲ ಶಾಸ್ತ್ರಗಳನ್ನು ಬಲ್ಲ ಜ್ಞಾನಿಯಲ್ಲ, ಕೇವಲ ಕರ್ಮಗಳನ್ನು ಮಾಡುವ ಕರ್ಮಕಾಂಡಿಯಲ್ಲ. ಯಾರ ಜೀವನದಲ್ಲಿ ಶಿಸ್ತು, ಡಿಸಿಪ್ಲಿನ್ ಮತ್ತು ಭಕ್ತಿ, ಡಿವೋಷನ್ ಎರಡೂ ಸಂಗಮವಾಗುತ್ತದೆಯೋ ಅವನೇ ಅತ್ಯುನ್ನತ ಯೋಗಿ, ಅವನೇ ಜೀವನದ ನಿಜವಾದ ಕಲೆಯನ್ನು ಅರಿತವನು. ಆತ್ಮಸಂಯಮದ ಮೂಲಕ ಮನಸ್ಸನ್ನು ಗೆದ್ದು, ಧ್ಯಾನದ ಮೂಲಕ ಶಾಂತಿಯನ್ನು ಪಡೆದು, ಭಕ್ತಿಯ ಮೂಲಕ ಭಗವಂತನಿಗೆ ಸಮರ್ಪಿತರಾಗೋಣ. ಇದೇ DhyanaYoga ದ ಸಾರ, ಇದೇ ಸಂತೋಷಮಯ ಜೀವನದ ರಹಸ್ಯ. ಸರ್ವೇ ಜನಾಃ ಸುಖಿನೋ ಭವಂತು.